ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಬೆಳಗಾತು ನೋಡ್ರಿ. ನಮ್ಮ ಹಳ್ಳಿ ಜೀವನದಾಗ ಹ್ಯಾಂಗೆ ಶುರು ಆಕತ್ ನಮ್ಮ ದಿನಚರಿ ಅನ್ನೋದನ್ನು ಇವತ್ತು ನೋಡೋಣ್ರಿ. ಎದ್ದು ಕಸ ಗುಡಿಸಿ, ಬಾಗಿಲು ತೊಳೆದು, ಅಂಗಳಕ್ಕೆ ನೀರು ಹಾಕಿ, ರಂಗೋಲಿ ಹಾಕಿ ಎಲ್ಲ ಆತ್ರಿ. ಈಗ ತಿಂಡಿಗೆ ರೆಡಿ ಮಾಡ್ಬೇಕ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಗೊತ್ತಲ್ರಿ, ತಿಂಡಿಗೇನು ಸ್ಯಾಂಡ್ವಿಚ್, ಬ್ರೆಡ್, ದೋಸೆ, ಪಡ್ಡು ಇವಲ್ರಿ. ಹ್ಞೂ ಹ್ಞೂ ಜೋಳದ ರೊಟ್ಟಿ, ಕೆಂಪು ಚಟ್ನಿ, ಇಲ್ಲ ಶೇಂಗಾ ಚಟ್ನಿ, ಮೊಸರು, ತುಪ್ಪ, ಬೆಣ್ಣೆ ಇದು ರೆಡಿ ಇರ್ಬೇಕ್ರಿ. ಮತ್ತು ಮೇನಾಗಿ ಬದ್ನಿಕಾಯಿ ಪಲ್ಯ ಒಂದ್ರಿ, ಅದು ಮಾಡೋಣ್ರಿ. ನಮ್ಮ ಅತ್ತ್ಯಾರು ಹೊರಗೆ ಅಂಗಳದಾಗ ಹೂವು ಮತ್ತು ಅದೇನೋ ತರ್ತಾನಿಂದ ಹೋಗ್ಯಾರ್ರಿ. ಈ ಅತ್ತಿ ಏನು ಬರಲೇ ಇಲ್ಲ. ಪಲ್ಯ ಮಾಡಿದೆ, ರೊಟ್ಟಿನೂ ರೆಡಿ ಮಾಡಿದೆ. ನಾಲ್ಕು ಹಾಗಲಕಾಯಿ ಕರೆದು ಬಿಡೋಣ. ಕಹಿ ಕಹಿ ಏನು ತಿನ್ನೋದಲ್ಲ, ಶುಗರ್ ಐತಿ ತಿನ್ರಿ ಚಲೋ ಅಂದ್ರೂ ಬಿಡ್ತಾರೆ. ಇವತ್ತು ಕರೆದು ನೋಡೋಣ. ಮತ್ತು ಫ್ರೆಂಡ್ಸ್, ನಿಮ್ಮ ಮನ್ಯಾಗ ಬೆಳಗ್ಗೆ ನೀವು ತಿಂಡಿಗೆ ಏನು ಮಾಡ್ತೀರಿ ಕಮೆಂಟ್ ಮಾಡಿರಿ. ನಮ್ದಂತೂ ಹಿಂಗೆ ನೋಡ್ರಿ, ದಿನ ಜೋಳದ ರೊಟ್ಟಿ ಇಲ್ಲ ಚಪಾತಿ, ಪಲ್ಯ, ಚಟ್ನಿ ಹಿಂಗೆ ಮಾಡೋದ್ರಿ. ಈಗ ನಮ್ಮ ಅತ್ತಿ ಬಂದಿದ್ದ ತಿಂದು ಬಿಡ್ತೇವ್ರಿ. ಮಕ್ಕಳೆಲ್ಲ ಹೊರಗೆ ಆಟ ಆಡಕ್ಕೆ ಹೋಗ್ಯಾರ್ರಿ. ಬಂದ ಕೂಡಲೇ ಅವ್ರಿಗೂ ತಿಂಡಿ ಕೊಟ್ಟು ಶಾಲೆಗೆ ಕಳಿಸ್ಬೇಕ್ರಿ. ಏ ಸಹಿತಾ, ಆತನವ ಅಡುಗೆ? ಹೊಟ್ಟೆ ಹಸಿವು ಆಗೈತೆ ತಂಗಿ, ಬೇಗ ಊಟಕ್ಕೆ ಕೊಟ್ಟು ಬಿಡು. ಅಯ್ಯ ಅತ್ತಿ, ಎಲ್ಲ ಕುತ್ಕೊಂತೀರಿ? ಇಲ್ಲ ಬಿಡವ, ಇರಲಿ. ಏನೇನು ಮಾಡಿ? ಏನಿಲ್ಲ ನೋಡ್ರಿ, ಚಪಾತಿ ಮಾಡಿದ್ದೆ, ರೊಟ್ಟಿ ಮಾಡೋಕೆ ಬೇಸರ ಆತು. ಹಂಗ ಒಂದು ಬದ್ನಿಕಾಯಿ ಪಲ್ಯ ಮಾಡಿ. ನೀವು ಹಾಗಲಕಾಯಿ ತಿನ್ನನಲ್ರಿ, ಇವತ್ತು ಮಸಾಲೆ ಎಲ್ಲ ಹಾಕಿ ಕರ್ದ ನೋಡ್ರಿ, ಹೆಂಗೆ ಅನಿಸ್ತಾವ ಹೇಳ್ರಿ. ಸರಿ, ಲಗನು ಕೊಡು, ಪ್ಲೇಟ್ ಕೊಡು. ಹಾಂ, ಹಾಗಲಕಾಯಿ ರುಚಿಯಾಗ ಬಿಡುವ, ಚಲೋ ಅನ್ನಿಸ್ತದೆ ನೋಡಿ. ಹಿಂಗೆ ಮಾಡಿ ಇನ್ಮೇಲೆ ಕೇಳ್ತಾರ. ನಿಮಗೆ ಶುಗರ್ ಐತಲ್ಲ, ಚಲೋ ರೀ, ನೀವು ತಿಂದ್ರೆ ಸಾಕು ನನಗೆ. ಮಾಡ್ತೆ ದಿನ. ಹಾಂ, ಹಿತ್ತಲ್ದಾಗ ಎರಡು ಹಗಲು ಬಳ್ಳಿ ಅದಾವಲ್ಲ, ಬುಡ್ಡ ಹಗಲ ತಂದು ಕೊಡ್ತೆ. ಹಿಂಗೆ ಮಾಡಿಬಿಡವ, ಚಲೋ ಆಗ್ತು, ಹುಡುಗರು ತಿಂತಾವು. ಹಾಕೋ ಚಪಾತಿ, ಊಟ ಮಾಡು. ಮಾಡ್ತಾನಂತ್ರಿ. ನೀವು ಊಟ ಮಾಡಿ ಗುಳಿಗೆ ಅದ ತಗೊಂಡು ಸ್ವಲ್ಪ ಹೊತ್ತು ಮಲ್ಕೊಳ್ರಿ. ನಾ ಎಲ್ಲ ಕೆಲಸ ಮುಗಿಸಿ ನೀರು ಕಾದಿಂದ ಸ್ನಾನಕ್ಕೆ ಎಬ್ಬಿಸ್ತೇನೆ ರೀ. ನೋಡ್ರಿ ಫ್ರೆಂಡ್ಸ್, ನನ್ನ ಸೊಸೆ ಎಷ್ಟು ಕಾಳಜಿ ಮಾಡ್ತಾಳೆ. ಇಂಥ ಸೊಸೆ ಸಿಗಾಕ ಪುಣ್ಯ ಮಾಡಿರ್ಬೇಕು. ಹಂಗೆ ನಾವು ಅವ್ರು ಚಲೋ ತಂಗೆ ನೋಡ್ಕೋಬೇಕ್ರಿ. ಹೋಲ್ ಬಿಡ್ರಿ ಅತ್ತೆರ, ಅದೆಲ್ಲ ಯಾಕೆ ಹೇಳ್ತೀರಿ? ಅದು ನಮ್ಮ ಕರ್ತವ್ಯ ರೀ, ಮಾಡ್ತೀವಿ. ಬಾ ಗುಂಡ, ಬಂದ್ಯಾ? ಮುಗಿತ ಆಟ ಆಡೋದು? ಶಾಲಿಗಿಲಿಗೆ ಹೋಗ್ಬೇಕಂತ ಮಾಡಿರಿಲ್ಲ? ಊಟ ಮಾಡ್ಬಾ. ನಿಮ್ಮಮ್ಮ ಚಪಾತಿ ಪಲ್ಯ ಮತ್ತು ಹಾಗಲಕಾಯಿ ಕರ್ದಾಳ.
ಏನೋ ಹಾಗಲಕಾಯಿ ನಂಗೆ ಬೇಡ ಅಜ್ಜಿ.
ಚಲೋದ ಯಪ್ಪ, ತಿನ್ಬೇಕದನ್ನ.
ಯವ್ವ, ನಂಗೆ ಬೇಡ ಹಾಗಲಕಾಯಿ, ನಾ ಊಟ ಮಾಡ್ತೀನಿ ನೋಡು.
ಗುಂಡ, ಹಂಗೆಲ್ಲ ಹೇಳ್ಬಾರ್ದಪ್ಪ, ಚಲೋದ ಅದ ದೇಹಕ್ಕೆ, ತಿನ್ಬೇಕು. ಕರ್ದನ್ ಇವತ್ತು ಮಸಾಲೆ ಎಲ್ಲ ಹಾಕಿ ನೋಡು, ಚಿಪ್ಸ್ ಆದಂಗೆ ಆಗ್ಯಾವ ಇಲ್ಲ.
ಸರಿ ಸರಿ, ನಾ ಕಡೆಗೆ ಬರ್ತೆ, ನಿಮ್ಮಿಬ್ಬರದು ಮುಗಿಸ್ರಿ ಊಟ.
ನೋಡು ಅತ್ತಿ, ಅವನಿಗೆ ಹಾಗಲಕಾಯಿ ತಿನ್ಬೇಕಾಕತಿ ಹೇಳಿ ನೀವು ಬೈತೀರಿ ಹೇಳಿ ಕಡೆಗೆ ಬರ್ತೇನೆ ಅಂತ ಹೋಲ್ ಬಿಡ್ರಿ, ಅವ್ರು ಬೇಕಾಗಿ ತಿನ್ವಲ್ರಕ್. ಮತ್ತು ಫ್ರೆಂಡ್ಸ್, ನಿಮಗೆ ನಾವು ಈ ಥರ ಹಳ್ಳಿ ಜೀವನದ ವಿಡಿಯೋ ಮಾಡಿದ್ದು ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ನಿಮ್ಮ ಮನೇಲಿ ಹೆಂಗೆ ದಿನಚರಿ ಶುರುವಾಗತ್ತೆ ಹೇಳಿ. ಹಂಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಹೌದ್ರಿ ಫ್ರೆಂಡ್ಸ್, ನಮ್ದಂತೂ ಬೆಳಗಿಂದ ಇಷ್ಟ ಆದ್ರಿ. ಇನ್ನು ಎಲ್ಲ ಹಕ್ಕಿ ಕೊಟ್ಟಿಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡು, ದನ ಕರಿಗೆ ಮೇವು ಹಾಕಿ ಅವ್ನು ಹೊರಗೆ ಬಿಟ್ಟು, ಎಲ್ಲ ಕಸ ಗುಡ್ಸ್ಕೊಂಡು, ಒರ್ಸ್ಕೊಂಡು, ಪರ್ಸಿ ಗಿರ್ಸಿ ಕ್ಲೀನ್ ಮಾಡಿ, ಸ್ನಾನ ಮಾಡ್ಕೊಂಡು ಮಧ್ಯಾಹ್ನ ಅಡುಗೆ ತಯಾರಿ ಮಾಡ್ತೇವೆ ನೋಡ್ರಿ. ಹಂಗೆ ಈ ಹಾಗಲಕಾಯಿ ಕರಿಯೋದು ಹೆಂಗೆ ಅಂದ್ರಿ, ಬೀಜ ತಕ್ಕೋತ ತಕ್ಕೋತ ರೌಂಡಿಗೆ ಹೆಚ್ಚಬೇಕ್ರಿ. ರೌಂಡಾಗಿ ಹೆಚ್ಚಿ ಎಣ್ಣೆ ಕಾಯಕ್ಕೆ ಇಡ್ರಿ. ಎಣ್ಣೆ ಕಾಯ್ತಿದ್ದಂಗೆನ ಹಾಗಲಕಾಯಿ ಹಾಕಿ ಒಂದು ಸ್ವಲ್ಪ ಹೊತ್ತು ಬಾಡೋವರೆಗೂ ಹುರಿತೀರಿ. ಅದಾದಮೇಲೆ ಸ್ವಲ್ಪ ಉಪ್ಪು, ಖಾರ, ನಿಮಗೆ ಗರಂ ಮಸಾಲೆ ಬೇಕಾದ್ರೆ ಗರಂ ಮಸಾಲೆ ಅಥವಾ ನೀವು ಯಾರಾದರೂ ಸಾರಿನ ಪುಡಿ ಹಾಕ್ರಿ. ಸ್ವಲ್ಪ ಹಂಗೆ ಬೆಲ್ಲದ ಪುಡಿ ಏನಾದರೂ ಉದುರಿಸ್ರಿ ನಿಮಗೆ ಬೇಕಂತಂದ್ರೆ. ಇಷ್ಟು ಮಾಡ್ಕೊಂಡು ಸ್ವಲ್ಪ ಹೊತ್ತು ಕೈಯಾಡಿಸಿ ತೆಗೆದು ಬಿಡ್ರಿ. ಮಾರಿ ಮಸ್ತ್ ಹಾಕೋರಿ ಕರೆ, ಹುಡುಗರು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮತ್ತು ಹಾಗಲಕಾಯಿ ಮುಕ್ಕಾಲು ಭಾಗ ಬೆಂದ ಮೇಲೇನ ಉಪ್ಪು ಇದೆಲ್ಲ ಹಾಕ್ತದೆ ನೋಡ್ರಿ. ಟ್ರೈ ಮಾಡಿ ನೋಡ್ರಿ ನೀವು. ಹೌದ್ರಪ್ಪ, ನನ್ನ ಸೊಸೆ ಭಾಳ ರುಚಿ ಮಾಡ್ಯಾಳ. ಹಂಗೆ ಮಾಡಿದ್ರೆ ಮಸ್ತ್ ಆಕಾವು. ಮತ್ತು ನೋಡ್ರಿ, ಚಪಾತಿ ಎಷ್ಟು ದೊಡ್ಡ ದೊಡ್ಡ ಉಬ್ಬು ಉಬ್ಬು ಚಪಾತಿ, ಪದರ ಚಪಾತಿನೂ ಮಾಡಿದಾಳೆ. ನಮಸ್ಕಾರ ರೀ, ವಿಡಿಯೋ ನೋಡಿದಕ್ಕೆ ಧನ್ಯವಾದ ರೀ.